ಬೇವು ಬೆಲ್ಲದೊಳಿಡಲೇನು ಫಲ ಕೃತಿಕಾರರ ಪರಿಚಯ. ಕವಿ ಪುರಂದರದಾಸರು. ಪೂರ್ವ ಹೆಸರು ಶ್ರೀನಿವಾಸ ನಾಯಕ. ಅಂಕಿತನಾಮ ಪುರಂದರ ವಿಠಲ. ಗುರುಗಳು ವ್ಯಾಸರಾಯರು. ಸ್ಥಳ ಪುರಂದರಗಡ. ಜನನ ಸಾಮಾನ್ಯ ಶಕ ಒಂದು ಸಾವಿರದ ಒಂಬೈನೂರ ಎಂಬತ್ತು. ಅಭ್ಯಾಸ ಒಂದು ವಾಕ್ಯ. ಪುರಂದರದಾಸರ ಅಂಕಿತ ಯಾವುದು? ಪುರಂದರದಾಸರ ಅಂಕಿತ ಪುರಂದರ ವಿಠಲ. ಜಪದ ಫಲ ನಮಗೆ ಸಿಗಬೇಕಾದರೆ ಯಾವುದನ್ನು ಬಿಡಬೇಕು? ಜಪದ ಫಲ ನಮಗೆ ಸಿಗಬೇಕಾದರೆ ಮನಸ್ಸಿನಲ್ಲಿ ಕಪಟತನವನ್ನು ಬಿಡಬೇಕು. ಮಂತ್ರಪಠನೆಯ ಫಲ ಸಿಗಬೇಕಾದರೆ ಮನುಜ ಏನನ್ನು ಬಿಡಬೇಕು? ಮಂತ್ರಪಠನೆಯ ಫಲ ಸಿಗಬೇಕಾದರೆ ಮನುಜ ಮೋಸವಂಚನೆ ಮಾಡುವುದನ್ನು ಬಿಡಬೇಕು. ಗೀತೆಯನ್ನು ಓದಿದಷ್ಟು ಫಲ ಯಾವಾಗ ದೊರೆಯುತ್ತದೆ? ಗೀತೆಯನ್ನು ಓದಿದಷ್ಟು ಫಲ ತನ್ನೊಳಗಿನ ಘಾತಕತನವನ್ನು ತೊರೆದಾಗ ದೊರೆಯುತ್ತದೆ. ಮೂರು ನಾಲ್ಕು ವಾಕ್ಯ. ಯಾತ್ರೆ ಮಾಡುವುದು ಮತ್ತು ಗೀತೆಯನ್ನು ಓದಿದರೆ ದೊರೆಯುವ ಫಲವೇನು? ತಂದೆ ತಾಯಿಯರನ್ನು ಚೆನ್ನಾಗಿ ನೋಡಿಕೊಂಡಾಗ ಯಾತ್ರೆಯ ಫಲ ದೊರೆಯುತ್ತದೆ ಹಾಗೂ ತನ್ನೊಳಗಿನ ಘಾತಕತನವನ್ನು ತೊರೆದಾಗ ಗೀತೆಯನ್ನು ಓದಿದ ಫಲ ದೊರೆಯುತ್ತದೆ. ಜಪ ಹಾಗೂ ಉಪವಾಸ ವ್ರತಗಳ ಫಲ ಯಾವಾಗ ದೊರೆಯುವುದಿಲ್ಲ? ಮನುಷ್ಯನು ಮೋಸವಂಚನೆ ಮಾಡಿದರೆ ಜಪ ಮಾಡಿದ ಫಲ ದೊರೆಯುವುದಿಲ್ಲ. ಕುಪಿತ ಬುದ್ಧಿಯನ್ನು ಬಿಡದೆ ನಿರಂತರ ಉಪವಾಸ ಮಾಡಿದರೆ ವ್ರತಗಳ ಫಲ ದೊರೆಯುವುದಿಲ್ಲ. ಕೆಳಗಿನ ಹೇಳಿಕೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೆಯಿರಿ. ಮಂತ್ರವ ಪಠನೆಯ ಮಾಡಿದರೇನು ಫಲ? ಆಯ್ಕೆ. ಈ ವಾಕ್ಯವನ್ನು ಪುರಂದರದಾಸರ ಬೇವು ಬೆಲ್ಲದೊಳಿಡಲೇನು ಫಲ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಮನುಷ್ಯನು ತನ್ನಲ್ಲಿರುವ ಕುಟಿಲತನ ಅಂದರೆ ಮೋಸವಂಚನೆಯನ್ನು ಮಾಡುವುದನ್ನು ಬಿಡದೆ ಎಷ್ಟೇ ಮಂತ್ರವನ್ನು ಪಠನೆ ಮಾಡಿದರೂ ಅದರಿಂದ ಯಾವುದೇ ಫಲ ಸಿಗುವುದಿಲ್ಲ ಎಂದು ಹೇಳುವ ಸಂದರ್ಭವಾಗಿದೆ. ಸ್ವಾರಸ್ಯ: ಮನಸ್ಸಿನಲ್ಲಿ ಒಳ್ಳೆಯತನ ಇದ್ದಾಗ ಮಾತ್ರ ಮಂತ್ರಪಠನೆಯ ಫಲ ದೊರೆಯುತ್ತದೆ ಎಂಬುದು ಸ್ವಾರಸ್ಯಕರವಾಗಿದೆ. ಮಾತಾಪಿತರನ್ನು ಬಳಲಿಸುವಾತನು. ಆಯ್ಕೆ. ಈ ವಾಕ್ಯವನ್ನು ಪುರಂದರದಾಸರ ಬೇವು ಬೆಲ್ಲದೊಳಿಡಲೇನು ಫಲ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಪುರಂದರದಾಸರು ಯಾತ್ರೆ ಮಾಡುವ ಫಲ, ಗೀತೆ ಓದುವ ಫಲವನ್ನು ವಿವರಿಸುತ್ತಾ ಈ ಮಾತನ್ನು ಹೇಳುತ್ತಾರೆ. ತಂದೆ ತಾಯಿಯರನ್ನು ಬಳಲಿಸಿದವನು ಎಷ್ಟೇ ಯಾತ್ರೆಗಳನ್ನು ಮಾಡಿದರೂ ಏನೂ ಪ್ರಯೋಜನವಾಗುವುದಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಮಾತಾಪಿತರನ್ನು ಬಳಲಿಸುವಾತನು ತೀರ್ಥಯಾತ್ರೆ ತೀರ್ಥಸ್ನಾನಗಳನ್ನು ಮಾಡಿದರೂ ಅವು ನಿಷ್ಪ್ರಯೋಜಕ ಎಂಬುದು ಸ್ವಾರಸ್ಯಕರವಾಗಿದೆ. ಸ್ನಾನವ ಮಾಡಿದರೇನು ಫಲ?
ಆಯ್ಕೆ. ಈ ವಾಕ್ಯವನ್ನು ಪುರಂದರದಾಸರ ಬೇವು ಬೆಲ್ಲದೊಳಿಡಲೇನು ಫಲ ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಪುರಂದರದಾಸರು ಹೀನ ಕೃತ್ಯಗಳು ಮಾಡಿದವರು ನದಿಯಲ್ಲಿ ಸ್ನಾನ ಮಾಡಿದರೂ ಯಾವುದೇ ಫಲ ದೊರೆಯುವುದಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ವಿವರಿಸಿದ್ದಾರೆ. ಸ್ವಾರಸ್ಯ: ಹೀನ ಕೃತ್ಯ ಮಾಡಿದವರಿಗೆ ನದಿಯಲ್ಲಿ ಸ್ನಾನ ಮಾಡಿದರೂ ಫಲ ದೊರೆಯುವುದಿಲ್ಲ ಎಂಬುದು ಸ್ವಾರಸ್ಯಕರವಾಗಿದೆ. ಎಂಟು ಹತ್ತು ವಾಕ್ಯ. ಪುರಂದರದಾಸರ ದೃಷ್ಟಿಯಲ್ಲಿ ನಮ್ಮ ಶ್ರಮಕ್ಕೆ ಫಲ ದೊರೆಯುವುದು ಯಾವಾಗ ವಿವರಿಸಿ. ಪುರಂದರದಾಸರು ತಮ್ಮ ಬೋಧನೆಗಳ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಲು ಪ್ರಯತ್ನಿಸಿದ್ದಾರೆ. ಬೇವನ್ನು ಬೆಲ್ಲದಲ್ಲಿ ಇಟ್ಟರೂ ಅದರಿಂದ ಯಾವುದೇ ಫಲವಿಲ್ಲ. ಹಾವಿಗೆ ಹಾಲೆರೆದರೂ ಅದರಿಂದ ಯಾವುದೇ ಫಲವಿಲ್ಲ. ಮನಸ್ಸಿನಲ್ಲಿ ಕುಟಿಲತೆ ಅಂದರೆ ಮೋಸ ವಂಚನೆ ಬಿಡದಿದ್ದರೆ ಎಷ್ಟೇ ಮಂತ್ರವ ಪಠನೆ ಮಾಡಿದರೂ ಫಲವಿಲ್ಲ. ಸುಳ್ಳು ಹೇಳುವ ಜನರು ಮನದಲ್ಲಿ ವಿಠಲನನ್ನು ನೆನೆದರೆ ಫಲವಿಲ್ಲ. ತಂದೆ ತಾಯಿಯರನ್ನು ಬಳಲಿಸುವವನು ಯಾತ್ರೆ ಮಾಡಿದರೆ ಫಲವಿಲ್ಲ. ಘಾತಕತನವನ್ನು ಬಿಡದೆ ನಿರಂತರ ಗೀತೆಯನ್ನು ಓದಿದರೂ ಫಲವಿಲ್ಲ. ಕಪಟತನದಲ್ಲಿ ಕಾಡುವವರು ಜಪಗಳನ್ನು ಮಾಡಿದರೂ ಫಲವಿಲ್ಲ. ಕುಪಿತ ಬುದ್ಧಿಯನ್ನು ಬಿಡದೆ ನಿರಂತರ ಉಪವಾಸ ಮಾಡಿದರೂ ಫಲವಿಲ್ಲ. ಹೀನ ಕೃತ್ಯಗಳ ಮಾಡುತ್ತಾ ನದಿಯಲ್ಲಿ ಸ್ನಾನ ಮಾಡಿದರೂ ಫಲವಿಲ್ಲ. ಪುರಂದರ ವಿಠಲನ ನೆನೆಯದೆ ಮೌನ ವ್ರತ ಮಾಡಿದರೂ ಫಲವಿಲ್ಲ. ಒಟ್ಟಿನಲ್ಲಿ ನಮ್ಮ ಶ್ರಮಕ್ಕೆ ಫಲ ದೊರೆಯಬೇಕಾದರೆ ಮೋಸ, ವಂಚನೆ, ಸುಳ್ಳು, ಘಾತಕತನ, ಕಪಟತನ, ಕುಪಿತ ಬುದ್ಧಿ, ಹೀನ ಕೃತ್ಯಗಳನ್ನು ತೊರೆಯಬೇಕು. ಪ್ರಾಯೋಗಿಕ ಭಾಷಾಭ್ಯಾಸ. ಕೆಳಗಿನ ಗಾದೆಗಳನ್ನು ವಿಸ್ತರಿಸಿ ಬರೆಯಿರಿ. ಕೋಪದಿಂದ ಕೊಯ್ದ ಮೂಗು ಮತ್ತೆ ಬಂದೀತೆ. ಗಾದೆಗಳು ಹಿರಿಯರು ಹೇಳಿದ ಅನುಭವದ ನುಡಿಮುತ್ತುಗಳು. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ಗಾದೆಗಳು ಸತ್ಯಕ್ಕೆ ಬಹಳ ಹತ್ತಿರವಾದದ್ದು. ಇಂತಹ ಗಾದೆಗಳಲ್ಲಿ ಕೋಪದಿಂದ ಕೊಯ್ದ ಮೂಗು ಮತ್ತೆ ಬಂದೀತೆ ಎಂಬುದು ಪ್ರಸಿದ್ಧವಾಗಿದೆ. ಕೋಪವೆಂಬುದು ಅಪಾಯಕಾರಿ. ಕೋಪದಲ್ಲಿ ಮನುಷ್ಯ ಏನು ಮಾಡುತ್ತಿದ್ದೇನೆ ಎಂಬುದನ್ನು ಮರೆಯುತ್ತಾನೆ. ಕೋಪ ಬುದ್ಧಿಯನ್ನು ಕೆಡಿಸುತ್ತದೆ. ಹಾಗಾಗಿಯೇ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಕೋಪದಿಂದ ಬುದ್ಧಿನಾಶ ಎಂದಿದ್ದಾರೆ. ಅದೇ ರೀತಿ ಬಸವಣ್ಣನವರು ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು ಎಂದಿದ್ದಾರೆ. ಸಿಟ್ಟು ಬಂತು ಎಂದು ಮೂಗು ಕತ್ತರಿಸಿಕೊಂಡರೆ ಅದನ್ನು ಪುನಃ ಜೋಡಿಸಲು ಸಾಧ್ಯವೇ? ಆದ್ದರಿಂದ ಕೋಪವನ್ನು ಬಿಟ್ಟು ಸಮಾಧಾನಿಯಾಗಿರಬೇಕೆಂಬುದೇ ಈ ಗಾದೆಯ ಸಾಮಾನ್ಯ ಅರ್ಥ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ.
ಗಾದೆಗಳು ಹಿರಿಯರು ಹೇಳಿದ ಅನುಭವಗಳ ನುಡಿಮುತ್ತುಗಳು. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ಗಾದೆಗಳು ಸತ್ಯಕ್ಕೆ ಬಹಳ ಹತ್ತಿರವಾದದ್ದು. ಇಂತಹ ಗಾದೆಗಳಲ್ಲಿ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಪ್ರಮುಖವಾದದ್ದು. ಸ್ವರ್ಗ ನರಕವೆಂಬುದು ಬೇರೆಲ್ಲೂ ಇಲ್ಲ, ನಾವು ಮಾಡುವ ಕೆಲಸದಲ್ಲಿಯೇ ಇದೆ. ಎಲ್ಲಿ ಸತ್ಯ, ನ್ಯಾಯ, ನಿಷ್ಠೆ, ಪ್ರಾಮಾಣಿಕತೆ ಇದೆಯೋ ಅದೇ ಸ್ವರ್ಗ. ಎಲ್ಲಿ ಸುಳ್ಳು, ಕಪಟ, ವಂಚನೆ, ಮೋಸ ಇದೆಯೋ ಅದೇ ನರಕ. ಆದ್ದರಿಂದ ನಾವು ಆಚಾರವಂತರಾಗಬೇಕು. ಸದ್ಗುಣಗಳಾದ ಸತ್ಯ, ನ್ಯಾಯ, ಪ್ರಾಮಾಣಿಕತೆ, ನಿಷ್ಠೆಗಳನ್ನು ಮೈಗೂಡಿಸಿಕೊಳ್ಳಬೇಕು. ಇದೇ ಈ ಗಾದೆ ಮಾತಿನ ಸಾಮಾನ್ಯ ಅರ್ಥ. ಧನ್ಯವಾದಗಳು. ಎಂಟನೇ ತರಗತಿ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ ತಪ್ಪದೇ ಪ್ಲೇಲಿಸ್ಟನ್ನು ನೋಡಿ. Don't forget to subscribe.